ಧರ್ಮಸ್ಥಳದಲ್ಲಿ ಸಮಾಧಿ ರಹಸ್ಯ, GPR ಬಳಸಿ ಅಸ್ಥಿ ಕೆದಕಲು ಮುಂದಾದ SIT – ಪ್ರಕರಣಕ್ಕೆ ಮಾನವ ಹಕ್ಕುಗಳ ಆಯೋಗ ಎಂಟ್ರಿ. 39 ವರ್ಷದ ಹಿಂದಿನ ಪದ್ಮಲತಾ ಕೇಸ್ಗೆ ಮರುಜೀವ, ಪದ್ಮಲತಾ ಸಾವಿನ ಮರುತನಿಖೆ ಮಾಡಿ ಎಸ್ಐಟಿಗೆ ಕುಟುಂಬಸ್ಥರಿಂದ ಲಿಖಿತ ದೂರು. ಉತ್ಖನನ ನೆಪದಲ್ಲಿ ಧರ್ಮಸ್ಥಳ ವಿರುದ್ಧ ಒಳಸಂಚು ಆರೋಪ, ಶಿವಮೊಗ್ಗ, ಮಂಡ್ಯದಲ್ಲಿ ಭಕ್ತಾಭಿಮಾನಿ ಒಕ್ಕೂಟ ಪ್ರತಿಭಟನೆ, ಧರ್ಮಸ್ಥಳದ ಹೆಸರು ಹಾಳು ಮಾಡಬೇಡಿ ಅಂತ ಕಣ್ಣೀರಿಟ್ಟ ಜನಾರ್ದನ ಪೂಜಾರಿ. ಲೋಕಸಭೆಯಲ್ಲಿ ಮತಗಳ್ಳತನ ಆರೋಪ, ದೆಹಲಿಯಲ್ಲಿ ಇಂಡಿಯಾ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ, ಸಂಸತ್ ಭವನದಿಂದ ಚುನಾವಣಾಯೋಗ ಕಚೇರಿವರೆಗೂ ರ್ಯಾಲಿ, ರಾಹುಲ್, ಪ್ರಿಯಾಂಕಾ ಗಾಂಧಿ ಸೇರಿ 30 ಸಂಸದರ ಬಂಧನ. ಫೋಟೋ ಶೋಕಿ ಪ್ರಾಣಕ್ಕೆ ತಂತು ಕುತ್ತು, ಆನೆ ಕಾಲಡಿ ಸಿಲುಕಿದ್ದ ಪ್ರವಾಸಿಗ ಜಸ್ಟ್ ಮಿಸ್, ಬಂಡೀಪುರದ ಕಾಡಾನೆ ದಾಳಿ ವಿಡಿಯೋ viral. ಅಂಬಾವಿಲಾಸ ಅರಮನೆ ಪ್ರವೇಶಿಸಿದ ಗಜಪಡೆ, ತಾಲೀಮಿಗೂ ಮುನ್ನ ಗಜಪಡೆಯ ತೂಕ ಪರೀಕ್ಷೆ, ತೂಕದಲ್ಲಿ ಕ್ಯಾಪ್ಟನ್ ಅಭಿಮನ್ಯುವನ್ನ ಮೀರಿಸಿದ ಭೀಮ.